ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ತಿಂಗಳಲ್ಲಿ ಬರ್ತಾ ಇರುವ ಅಮಲಕಿ ಏಕಾದಶಿಯ ವಿಶೇಷತೆಯನ್ನು ತಿಳಿಸ್ತಾ ಇದ್ದೀನಿ. ಎಲ್ಲ ಏಕಾದಶಿಗಳು ಅದರದ್ದೇ ಆದ ಮಹತ್ವವನ್ನು ಹೊಂದಿದ್ದಾವೆ ಸ್ನೇಹಿತರೆ. ಹಾಗಾಗಿ ಈ ಅಮಲಕಿ ಏಕಾದಶಿ ಕೂಡ ತನ್ನದೇ ಆದ ವಿಶಿಷ್ಟ ಮಹತ್ವವನ್ನು ಹೊಂದಿದೆ. ಯಾಕಂದರೆ ಈ ಅಮಲಕಿ ಏಕಾದಶಿ ಎಂದು ನಾವು ವಿಶೇಷವಾಗಿ ನಲ್ಲಿ ಗಿಡವನ್ನು ಪೂಜೆ ಮಾಡಬೇಕಾಗತ್ತೆ. ಕಾಯಿಯಿಂದ ಮಾಡಿದ ವಿಶೇಷ ಖಾದ್ಯಗಳನ್ನು ಕೂಡ ಇವತ್ತು ಅರ್ಪಣೆ ಮಾಡೋದ್ರಿಂದ ಖಂಡಿತವಾಗಿಯೂ ನಮಗೆ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಹಾಗಾದರೆ ಅಮಲಕಿ ಏಕಾದಶಿಯನ್ನು ನಾವು ಸಾವಿರದ ಇಪ್ಪತ್ತೈದರ ಮಾರ್ಚ್ ತಿಂಗಳ ಒಂಬತ್ತನೇ ತಾರೀಕು ಭಾನುವಾರ ಆಚರಣೆ ಮಾಡಬೇಕು, ಇಲ್ಲವೇ ಹತ್ತನೇ ತಾರೀಕು ಸೋಮವಾರ ಆಚರಣೆ ಮಾಡಬೇಕು ಅನ್ನೋದಾದರೆ ಸ್ನೇಹಿತರೆ, ಮಾರ್ಚ್ ತಿಂಗಳ ಭಾನುವಾರ ಒಂಬತ್ತನೇ ತಾರೀಕು ಬೆಳಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಏಕಾದಶಿ ತಿಥಿ ಶುರುವಾಗತ್ತೆ. ಹಾಗಾಗಿ ನಾವು ಈ ದಿನ ಏಕಾದಶಿ ಆಚರಣೆಯನ್ನು ಮಾಡಲಿಕ್ಕೆ ಬರೋದಿಲ್ಲ, ಯಾಕಂದರೆ ಸೂರ್ಯೋದಯ ಆಗ್ಬಿಟ್ಟಿರತ್ತೆ. ಸೂರ್ಯೋದಯದ ನಂತರ ಬರ್ತಾ ಇರುವ ಈ ಏಕಾದಶಿ ಆಚರಣೆಯನ್ನು ನಾವು ಒಂಬತ್ತನೇ ತಾರೀಕು ಭಾನುವಾರ ಮಾಡಲಿಕ್ಕೆ ಬರೋದಿಲ್ಲ. ಅಂದರೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಆಗಿರ್ಬೋದು, ಧರ್ಮದ ಅನುಸಾರವಾಗಿರ್ಬೋದು, ನಾವು ಉದಯ ತಿಥಿಯ ಲೆಕ್ಕಾಚಾರವನ್ನು ತಗೊಳ್ತೀವಿ. ಹಾಗಾಗಿ ಸೂರ್ಯೋದಯದ ಸಮಯಕ್ಕೆ ಏಕಾದಶಿ ತಿಥಿ ಇದ್ದಾಗ ಮಾತ್ರ ಆ ದಿನ ನಾವು ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಭಾನುವಾರದ ದಿನ ಏಕಾದಶಿಯ ಆಚರಣೆ ಇರೋದಿಲ್ಲ ಸ್ನೇಹಿತರೆ. ಅದೇ ಮಾರನೇ ದಿನ, ಅದೇ ನಾವು ಮಾರನೇ ದಿನ ಹತ್ತನೇ ತಾರೀಕು ಸೋಮವಾರದ ದಿನ ನಾವು ಏಕಾದಶಿ ಆಚರಣೆಯನ್ನು ಮಾಡಬೇಕಾಗತ್ತೆ. ಯಾಕಂದರೆ ಸೂರ್ಯೋದಯದ ಉದಯ ಕಾಲಕ್ಕೆ ಏಕಾದಶಿ ತಿಥಿ ಇರುತ್ತೆ. ಹಾಗಾಗಿ ನಾವು ಸೋಮವಾರದ ದಿನ ಹತ್ತನೇ ತಾರೀಕು ಏಕಾದಶಿಯ ಆಚರಣೆಯನ್ನು ಮಾಡಬೇಕಾಗತ್ತೆ. ಅದು ಕೂಡ ಬೆಳಗ್ಗೆ ಏಳು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಏಕಾದಶಿ ತಿಥಿ ಮುಕ್ತಾಯವಾಗುತ್ತೆ. ಆದರೂ ಕೂಡ ಆ ದಿನ ಪೂರ್ತಿ ನಾವು ಏಕಾದಶಿ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹನ್ನೊಂದನೇ ತಾರೀಕು ಮಂಗಳವಾರದ ದಿನ ನಾವು ದ್ವಾದಶಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅದು ಕೂಡ ಬೆಳಗ್ಗೆ ಐದು ಗಂಟೆ ಆರು ನಿಮಿಷದಿಂದ ಎಂಟು ಗಂಟೆ ಹದಿಮೂರು ನಿಮಿಷದ ಒಳಗೆ ಪಾರಾಯಣೆ, ಪೂಜೆ, ನೈವೇದ್ಯ ಪೂಜೆ ಎಲ್ಲವನ್ನ ಮುಗಿಸ್ಕೊಳ್ಬೇಕು. ಈ ದಿನ ದಾನ ಕೂಡ ಮಾಡೋದು ಅತ್ಯಂತ ವಿಶೇಷವಾದ ಫಲವನ್ನು ನಮಗೆ ತಂದುಕೊಡುತ್ತೆ. ಹಾಗಾಗಿ ಈ ದಾನದ ಸಮಯವನ್ನು ಕೂಡ ನಾನಿಲ್ಲಿ ಹೇಳ್ಬಿಡ್ತೀನಿ. ಮಂಗಳವಾರ ಅಂದರೆ ಹನ್ನೊಂದನೇ ತಾರೀಕು ಮಂಗಳವಾರದ ದಿನ ಬೆಳಗ್ಗೆ ಐದು ಗಂಟೆ ಆರು ನಿಮಿಷದಿಂದ ಎಂಟು ಗಂಟೆ ಹದಿನಾರು ನಿಮಿಷದ ಒಳಗೆ ನಾವು ಯಥಾಭಕ್ತಿ, ಯಥಾಶ್ರದ್ಧೆ, ಯಥಾ ಯೋಗ್ಯತಾನುಸಾರವಾಗಿ ದಾನವನ್ನು ಮಾಡ್ಬೋದು ಸ್ನೇಹಿತರೆ. ದಾನ ಅಂದ ತಕ್ಷಣ ಹೆದರೋ ಅವಶ್ಯಕತೆ ಇಲ್ಲ, ಯಾರಿಗಾದರೂ ಏನಾದರೂ ಕೊಡಬೇಕಾ ಅಂತೇಳಿ. ಸ್ನೇಹಿತರೆ, ಏನಿಲ್ಲ, ಊಟದ ದಾನ ಆಗಿರ್ಬೋದು, ಅನ್ನದ ದಾನ ಆಗಿರ್ಬೋದು, ನೀರಿನ ದಾನ ಆಗಿರ್ಬೋದು, ಇಲ್ಲ ಪ್ರಾಣಿ ಪಕ್ಷಿಗಳಿಗೆ ಯಾವುದೋ ನಮ್ಮ ಕೈಲಾದ ಸೇವೆ ಆಗಿರ್ಬೋದು, ಒಂದು ಕಾಳನ್ನು ಹಾಕ್ತೀವಿ ಅನ್ನೋದಾಗಿರ್ಬೋದು, ಇರುವೆಗಳಿಗೆ ಸಕ್ಕರೆಯನ್ನು ಹಾಕ್ತೀವಿ ಅನ್ನೋದಾಗಿರ್ಬೋದು, ಇದು ಕೂಡ ದಾನದ ಸೇವೆಯ ಲೆಕ್ಕಾಚಾರಕ್ಕೆ ಬರುತ್ತೆ ಸ್ನೇಹಿತರೆ. ನಿಮ್ಮ ಕೈಲಾದ ದಾನ ಧರ್ಮವನ್ನು ಮಾಡಿಕೊಂಡು ಸರಳವಾಗಿ ಏಕಾದಶಿಯ ಪೂಜೆಯನ್ನು ಮುಗಿಸ್ಕೊಳ್ಳಿ ಸ್ನೇಹಿತರೆ. ಏಕಾದಶಿ ಆಚರಣೆಯನ್ನು ಹೇಗೆ ಮಾಡಬೇಕು ಅಂತೇಳಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಇವತ್ತಿನ ದಿನ ಪ್ರಾತಃ ಕಾಲದಲ್ಲಿ ಎದ್ದು ನಮ್ಮ ದಿನನಿತ್ಯದ ಕೆಲಸಗಳನ್ನು ಮುಗಿಸ್ಕೊಂಡು, ನಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು, ಸ್ನಾನ ಮುಗಿಸ್ಕೊಂಡು, ದೇವರ ಕೋಣೆಯನ್ನು ಶುದ್ಧಗೊಳಿಸ್ಕೊಂಡು ಪೂಜೆ ಯಾವ ರೀತಿ ದಿನನಿತ್ಯ ಪೂಜೆ ಮಾಡ್ತೀವೋ ಅದೇ ರೀತಿ ಪೂಜೆಯನ್ನು ಮಾಡಬೇಕು. ಈ ದಿನ ಸ್ವಲ್ಪ ವಿಶೇಷವಾದ ಪೂಜೆ ಇರುತ್ತೆ. ಯಾಕಂದರೆ ಈ ದಿನ ನಾವು ನಾರಾಯಣ ಮಹಾಲಕ್ಷ್ಮಿಯ ಜೊತೆಗೆ ನಲ್ಲಿಕಾಯಿ ಗಿಡವನ್ನಾಗಲಿ ಇಲ್ಲ ನಲ್ಲಿಕಾಯನ್ನಾಗಲಿ ಇಟ್ಟು ಪೂಜೆ ಮಾಡ್ಕೊಳ್ಬೇಕಾಗತ್ತೆ. ಹೇಗೆ ಯಥಾಭಕ್ತಿ ಯಥಾಶ್ರದ್ಧೆ ಯಥಾ ಯೋಗ್ಯತೆ ಅನುಸಾರವಾಗಿ ನಮಗೆ ಕೈಲಾದಷ್ಟು ಮಟ್ಟಿಗೆ ನಾವು ಶ್ರದ್ಧಾಪೂರ್ವಕವಾಗಿ ಪೂಜೆ ಮಾಡಿಕೊಂಡ್ರೆ ನಡೆಯುತ್ತೆ ಸ್ನೇಹಿತರೆ. ನೈವೇದ್ಯಕ್ಕಾಗಿ ಹಾಲು, ಹಣ್ಣು, ಕಲ್ಸಕ್ಕರೆ ಹಾಗೆ ನಲ್ಲಿಕಾಯಿಯಿಂದ ಮಾಡಿದ ಯಾವುದಾದ್ರೂ ಸಿಹಿ ಪದಾರ್ಥವನ್ನು ನೈವೇದ್ಯಕ್ಕೆ ಅರ್ಪಣೆ ಮಾಡ್ಬೋದು. ಯಾವ ರೀತಿ ಅಂದರೆ ನಾವು ನಲ್ಲಿಕಾಯನ್ನು ತುರಿದು ಅದಕ್ಕೆ ಬೆಲ್ಲ, ತುಪ್ಪವನ್ನು ಸೇರಿಸಿ ಕೂಡ ನಾವು ನೈವೇದ್ಯವನ್ನು ಮಾಡ್ಕೊಳ್ಬೇಕಾಗತ್ತೆ ಇವತ್ತಿನ ದಿನ. ನಲ್ಲಿಕಾಯಿ ಗಿಡ ಇಲ್ಲ, ನಲ್ಲಿಕಾಯಿ ಹಾಗೆ ನಲ್ಲಿಕಾಯಿ ಗಿಡನೂ ಇಲ್ಲ, ನಲ್ಲಿಕಾಯಿನೂ ಇಲ್ಲ, ಏನು ಮಾಡೋದು ಅಂದರೆ ನಾನು ಅದಕ್ಕೆ ಮೂರು ದಿನಗಳ ಮುಂಚೆ ತಿಳಿಸ್ತಾ ಇದ್ದೀನಿ. ಯಾರೆಲ್ಲ ಏಕಾದಶಿ ಆಚರಣೆಯನ್ನು ಮಾಡಬೇಕು ಅಂತ ಇದ್ದೀರೋ ಮಾರ್ಕೆಟಲ್ಲಿ ಖಂಡಿತವಾಗಿಯೂ ಈ ಟೈಮಲ್ಲಿ ನಲ್ಲಿಕಾಯಿ ಸಿಗುತ್ತೆ ಸ್ನೇಹಿತರೆ. ನಲ್ಲಿಕಾಯಿ ತಂದ್ಕೊಳ್ಳಿ. ಇಲ್ಲ ಯಾರ್ದಾದ್ರೂ ಮನೆಯಲ್ಲಿ ನಲ್ಲಿಕಾಯಿ ಗಿಡ ಇತ್ತು, ಮರ ಇತ್ತು ಅಂದರೆ ಅಲ್ಲಿಂದ ಸ್ವಲ್ಪ ಎಲೆಯನ್ನು ತಂದಿಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಮಹಾಲಕ್ಷ್ಮೀ ನಾರಾಯಣರ ಫೋಟೋ ಇದೆ ಅಂದರೆ, ವೆಂಕಟೇಶ್ವರನ ಫೋಟೋ ಇದೆ, ಕೃಷ್ಣನ ಫೋಟೋ ಇದೆ ಅಂದರೆ ಅದರ ಎದುರಿಗೆ ನಾವು ವೀಳ್ಯದೆಲೆ ಇಟ್ಟು ಅದರ ಮೇಲೆ ನಲ್ಲಿಕಾಯನ್ನು ಇಟ್ಟು ನಾವು ಪೂಜೆಯನ್ನು ಮಾಡ್ಕೊಳ್ಬೇಕು. ಯಥಾಭಕ್ತಿ ಹೇಗೆ ಪೂಜೆ ಮಾಡ್ಕೊಳ್ತೀವಲ್ಲ, ನೀರನ್ನು ಪ್ರೋಕ್ಷಣೆ ಮಾಡಿ ಗಂಧ, ಅರಿಶಿನ, ಕುಂಕುಮ, ದೀಪ, ಧೂಪವನ್ನು ತೋರಿಸಿ ಹೂವನ್ನು, ತುಳಸಿಯನ್ನು, ಪತ್ರೆಯನ್ನು ಅದಕ್ಕೆ ಅರ್ಪಣೆ ಮಾಡಿ ಈ ರೀತಿಯಾಗಿ ನಾವು ಪೂಜೆ ಮಾಡ್ಕೊಳ್ಬೇಕು. ನಲ್ಲಿ ಗಿಡದ ಪೂಜೆ ಮಾಡೋದ್ರಿಂದ ಅತ್ಯಂತ ವಿಶೇಷವಾದ ಫಲ ಸಿಗುತ್ತೆ. ಅಮಲಕಿ ಏಕಾದಶಿ ಆಚರಣೆಯನ್ನು ಮಾಡಿ ಯಾರು ಉಪವಾಸವನ್ನು ಮಾಡ್ತಾರೋ, ಯಥಾಭಕ್ತಿ ಯಥಾಶ್ರದ್ಧೆ ಯಥಾ ಯೋಗ್ಯತೆ ಅನುಸಾರವಾಗಿ ದಾನ ಧರ್ಮವನ್ನು ಮಾಡ್ತಾರೋ ಸಾವಿ ಅವರು ಸಾವಿರ ಗೋವುಗಳ ದಾನವನ್ನು ಮಾಡಿದ ಪುಣ್ಯವನ್ನು ಪ್ರಾಪ್ತಿ ಮಾಡ್ಕೊಳ್ತಾರೆ ಸ್ನೇಹಿತರೆ. ಹಾಗೆ ಈ ದಿನ ನಾವು ನಲ್ಲಿಕಾಯಿ ಗಿಡವನ್ನು ಯಾರಿಗಾದರೂ ದಾನದ ರೂಪದಲ್ಲಿ ಕೊಟ್ಟು ನಾವು ಇಲ್ಲಾಂದರೆ ಅದನ್ನು ಮನೆಗೆ ತಂದು ಹಚ್ಚೋದ್ರಿಂದ ಸಕಲ ವೈಭೋಗಗಳ ಐಸಿರಿ ಕೂಡ ನಮ್ಮ ಜೀವನದಲ್ಲಿ ನಮಗೆ ಒದಗಿ ಬರುತ್ತೆ ಸ್ನೇಹಿತರೆ. ಆರೋಗ್ಯ ಆಗಿರ್ಬೋದು, ಸಂಪತ್ತಾಗಿರ್ಬೋದು, ಕೆಲಸಗಳ ಇಚ್ಛೆಗಳ ಪೂರೈಕೆ ಆಗಿರ್ಬೋದು, ಎಲ್ಲವೂ ಸುಭೀಕ್ಷವಾಗಿ ನಡೆಯುತ್ತೆ ಸ್ನೇಹಿತರೆ. ಅಮಲಕಿಯ ಏಕಾದಶಿಯ ವ್ರತ ಕಥೆ ಇದೆಯಲ್ಲ, ಆ ಕಥೆಯ ಪಠಣ ಮತ್ತು ಶ್ರವಣ ಕೂಡ ಸಾವಿರ ಹಸುಗಳನ್ನು ದಾನ ಮಾಡಿದಷ್ಟೇ ಪುಣ್ಯವನ್ನು ಪ್ರಾಪ್ತಿ ಪ್ರಾಪ್ತಿ ಮಾಡಿಕೊಡುತ್ತೆ. ಯುಧಿಷ್ಠಿರನು ಭಗವಂತನಾದ ಶ್ರೀಕೃಷ್ಣನಿಗೆ ಕೇಳ್ತಾನೆ, ಪ್ರಭು, ಈ ಪಾಲ್ಗುಣ ಮಾಸದ ಕೃಷ್ಣ ಪಕ್ಷದಲ್ಲಿ ಬರ್ತಾ ಇರುವ ಈ ಏಕಾದಶಿಯ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡುವಂತೆ ಕೇಳ್ತಾನೆ. ಈ ಏಕಾದಶಿಯ ಹೆಸರು ಹೆಸರು ಏನು, ಅದರ ನಿಯಮವೇನು, ಉಪವಾಸವನ್ನು ಆಚರಿಸೋದ್ರಿಂದ ಯಾವೆಲ್ಲ ಫಲಗಳು ಪ್ರಾಪ್ತಿಯಾಗ್ತವೆ ಅಂತೇಳಿ ಕೇಳಿದಾಗ, ಹೇ ರಾಜ, ಪಾಲ್ಗುಣ ಮಾಸದ ಕೃಷ್ಣ ಪಕ್ಷದಲ್ಲಿ ಬರ್ತಾ ಇರುವ ಈ ಏಕಾದಶಿ ಅಮಲಕಿ ಏಕಾದಶಿಯಾಗಿದೆ. ಏಕಾದಶಿಯ ಆಚರಣೆ ಉಪವಾಸ ಶ್ರದ್ಧೆಯಿಂದ ಮಾಡಿದರೆ ಆ ವ್ಯಕ್ತಿಯ ಪಾಪಗಳು ನಾಶವಾಗ್ತವೆ. ಹಾಗೆ ಈ ಏಕಾದಶಿಯ ಆಚರಣೆಯ ಫಲ ಹಾಗೆ ಕಥೆಯ ಶ್ರವಣ ಸಾವಿರ ಗೋವುಗಳ ದಾನ ಮಾಡಿದ ಫಲವನ್ನು ತಂದುಕೊಡುತ್ತೆ ಅಂತ ಹೇಳಿ ಯುಧಿಷ್ಠಿರನಿಗೆ ಶ್ರೀಕೃಷ್ಣ ಪರಮಾತ್ಮನು ಹೇಳ್ತಾರೆ ಸ್ನೇಹಿತರೆ. ಆ ಕಥೆಯನ್ನು ಕೂಡ ಇಲ್ಲಿ ಹೇಳ್ತಾರೆ. ಮಹರ್ಷಿ ವಶಿಷ್ಠರು ರಾಜ ಮಾಂಧಾತನಿಗೆ ಹೇಳಿದ ಕಥೆಯನ್ನೇ ನಾನು ನಿನಗೆ ಇಲ್ಲಿ ಹೇಳ್ತೀನಿ ಕೇಳು. ವೈರಿಷ್ ಎಂಬ ಹೆಸರಿನ ರಾಜ್ಯವಿತ್ತು. ಆ ರಾಜ್ಯದಲ್ಲಿ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು ಮತ್ತು ಶೂದ್ರರು ಎಂಬ ನಾಲ್ಕು ಜಾತಿಗಳ ಜನರು ಬಹಳ ಸಂತೋಷದಿಂದ ಅನ್ಯೋನ್ಯತೆಯಿಂದ ಬದುಕ್ತಾ ಇದ್ರು. ಆ ನಗರದಲ್ಲಿ ವೇದಗಳ ಶಬ್ದ ಮಾತ್ರ ಸದಾ ಕೇಳ್ತಾ ಇತ್ತು ಮತ್ತು ಅಲ್ಲಿ ವಾಸಿಸ್ತಾ ಇರುವ ಜನರಲ್ಲಿ ಪಾಪ, ದ್ವೇಷ, ಮತ್ಸರ ಯಾವುದೂ ಇರಲಿಲ್ಲ. ಸಾಮ್ರಾಜ್ಯದ ಅಧಿಪತಿಯ ಹೆಸರು ಹೆಸರು ಚೈತ್ರತ್. ಆ ರಾಜನು ಬಹಳ ನಿಷ್ಠಾವಂತನು, ವಿದ್ವಾಂಸನು, ನೀತಿವಂತನು ಅಂತನೂ ಆಗಿರ್ತಾನೆ. ಆ ರಾಜ್ಯದಲ್ಲಿ ಯಾವ ವ್ಯಕ್ತಿಯೂ ಬಡವನಾಗಿರಲಿಲ್ಲ ಅಥವಾ ಜಿಪುಣನೂ ಆಗಿರಲಿಲ್ಲ. ಆ ಗ್ರಾಮದ ಜನರು ವಿಷ್ಣು ಭಕ್ತರಾಗಿದ್ದರು. ಎಲ್ಲರೂ ವಿಷ್ಣುವನ್ನು ಆರಾಧನೆಯನ್ನು ಮಾಡ್ತಿದ್ರು ಇದ್ರು. ಹಾಗೆ ಪ್ರತಿಯೊಬ್ಬರು ಏಕಾದಶಿಯ ಆಚರಣೆಯನ್ನು ಮಾಡ್ತಿದ್ರು, ಉಪವಾಸವನ್ನು ಸಹ ಮಾಡ್ತಾಯಿದ್ರು. ಒಮ್ಮೆ ಪಾಲ್ಗುಣ ಮಾಸದ ಶುಕ್ಲ ಪಕ್ಷದ ಅಮಲಕಿ ಏಕಾದಶಿ ಬರುತ್ತೆ. ಆ ರಾಜ್ಯದ ಜನರು, ಆ ರಾಜ್ಯದ ರಾಜ ಮತ್ತು ಅವನ ಪ್ರಜೆಗಳು ಮತ್ತು ಎಲ್ಲರೂ ಆ ಏಕಾದಶಿಯನ್ನು ಅತ್ಯಂತ ಉತ್ಸಾಹದಿಂದ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಾಡ್ತಾರೆ. ಉಪವಾಸದ ಆಚರಣೆ ಕೂಡ ಮಾಡ್ತಾರೆ. ಇದರ ನಂತರ ರಾಜನು ತನ್ನ ಸಂಪೂರ್ಣ ಸೈನ್ಯದೊಂದಿಗೆ ಜನರೊಂದಿಗೆ ದೇವಾಲಯಕ್ಕೆ ಹೋಗಿ ದೇವಾಲಯದಲ್ಲಿ ಕುಂಭವನ್ನು ಸ್ಥಾಪಿಸ್ತಾನೆ. ದೇವರನ್ನು ಪೂಜಿಸಿ ದೀಪ ಧೂಪ ದ್ರವ್ಯ ಪಂಚರತ್ನದ ಅಭಿಷೇಕಗಳನ್ನು ಮಾಡ್ತಾನೆ. ಅವತ್ತಿನ ದಿನ ಅಲ್ಲೇ ಇರುವ ನಲ್ಲಿ ಗಿಡವನ್ನು ಕೂಡ, ನಲ್ಲಿಕಾಯಿ ಮರವನ್ನು ಕೂಡ ಶ್ರದ್ಧಾ ಭಕ್ತಿಯಿಂದ ಆ ರಾಜನು ಪೂಜಿಸ್ತಾನೆ. ಹಾಗೆ ಈ ರೀತಿಯಾಗಿ ಆ ನಲ್ಲಿ ಗಿಡದ ಹತ್ತಿರ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಾನೆ. ಓ ದಾತ್ರಿ, ನೀನು ಬ್ರಹ್ಮಸ್ವರೂಪಿ, ನೀನು ಬ್ರಹ್ಮನಿಂದ ಹುಟ್ಟಿರುವೆ, ನೀನು ಸರ್ವ ಪಾಪಗಳ ನಾಶಕವಾಗಿರುವೆ. ದಯವಿಟ್ಟು ನನ್ನ ಪ್ರಾರ್ಥನೆಯನ್ನು ಸ್ವೀಕರಿಸಿ ಅನುಗ್ರಹಿಸಿ ನನ್ನ ಪಾಪಗಳನ್ನು ನಾಶ ಮಾಡು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ. ನಂತರ ಊರಿನವರೆಲ್ಲರೂ ಸೇರಿ ಆ ರಾತ್ರಿ ದೇವಸ್ಥಾನದಲ್ಲಿ ಜಾಗರಣೆಯನ್ನು ಮಾಡ್ತಾರೆ. ರಾತ್ರಿಯಲ್ಲಿ ದೇವಾಲಯಕ್ಕೆ ಒಬ್ಬ ಕೋಳಿ ಎಂಬ ವ್ಯಕ್ತಿ ಬರ್ತಾನೆ. ಅವನು ತುಂಬ ಪಾಪ ಮತ್ತು ಸ್ವಭಾವದನಾಗಿರ್ತಾನೆ. ಹಸಿವು ಬಾಯಾರಿಕೆಯಿಂದ ಕಂಗೆಟ್ಟ ಅವನು ಒಂದು ಮೂಲೆಯಲ್ಲಿ ಕೂತ್ಕೊಂಡು ಇವರು ಮಾಡ್ತಾ ಇರುವ ಜಾಗರಣೆಯನ್ನ ಪೂಜೆಯನ್ನ ಎಲ್ಲವನ್ನ ನೋಡ್ತಾನೆ. ಹಾಗೆ ಭಗವಂತನಾದ ಮಹಾವಿಷ್ಣುವಿನ ಅಮಲಕಿ ಏಕಾದಶಿಯ ಶ್ರೇಷ್ಠತೆಯ ಕಥೆಯನ್ನ ಕೂಡ ಕೇಳ್ತಾನೆ. ಈ ರೀತಿ ಎಲ್ಲರಂತೆ ಏಕಾದಶಿಯ ರಾತ್ರಿಯಂದು ಜಾಗರಣೆ ಮಾಡಿಕೊಳ್ತಾನೆ, ತನಗೆ ಅರಿವಿಲ್ಲದಂತೆ. ಬೆಳಗ್ಗೆ ಏಳ್ತಾನೆ, ಅಲ್ಲಿಂದ ತನ್ನ ಮನೆಗೆ ಹೋಗ್ತಾನೆ, ಊಟ ಮಾಡ್ತಾನೆ, ಹಾಗೆ ಮಲಗ್ಬಿಡ್ತಾನೆ. ಮಲಗ್ದವನು ಅಲ್ಲೇ ಸತ್ತು ಹೋಗ್ಬಿಡ್ತಾನೆ. ಅವನು ಅಮಲಕಿ ಏಕಾದಶಿಯ ಕಥೆಯನ್ನು ರಾತ್ರಿ ಕೇಳಿ ಜಾಗ್ರ ಜಾಗರಣೆ ಮಾಡಿರುವುದರಿಂದ ವಿದುರತಾ ರಾಜನ ಮನೆಯಲ್ಲಿ ಜನಿಸ್ತಾನೆ. ಅವನಿಗೆ ವಸುರತ್ ಎಂದು ನಾಮಕರಣ ಮಾಡಲಾಗತ್ತೆ. ಚಿಕ್ಕವನಿದ್ದಾಗ ಅವನು ಇದ್ದಾಗಲೇ ಅವನು ತನ್ನ ಚತುರ್ಭುಜ ಸೈನ್ಯದೊಂದಿಗೆ ಮತ್ತು ಸಂಪತ್ತು ಮತ್ತು ಧಾನ್ಯಗಳಿಂದ ಶಸ್ತ್ರ ಸಜ್ಜಿತನಾಗಿ ತನಾಗಿ ಹತ್ತು ಸಾವಿರ ಹಳ್ಳಿಗಳನ್ನು ನೋಡಿಕೊಳ್ಳಲು ಸೇರ್ತಾನೆ. ಅವನು ಪ್ರಕಾಶಮಾನವಾದ ಸೂರ್ಯನಂತ ತೇಜಸ್ಸನ್ನು ಹೊಂದಿರ್ತಾನೆ, ಚಂದ್ರನಂತ ತಂಪಿನಲ್ಲಿ ಶೋಭಿಸ್ತಾ ಇರ್ತಾನೆ. ಮಹಾಗುಣದಲ್ಲಿ ಭೂಮಿ ತಾಯಿಯನ್ನ ಹೋಲ್ತಾ ಇರ್ತಾನೆ, ಹಾಗೆ ಶೌರ್ಯದಲ್ಲಿ ಮಹಾವಿಷ್ಣುವಿನನ್ನ ಹೋಲ್ತಾ ಇರ್ತಾನೆ. ತುಂಬ ಧಾರ್ಮಿಕ, ಧೈರ್ಯಶಾಲಿ ಮತ್ತು ವಿಷ್ಣು ಭಕ್ತನಾಗಿರ್ತಾನೆ. ಒಂದು ದಿನ ರಾಜ ಬೇಟೆಗೆ ಅಂತ ಹೇಳಿ ಕಾಡಿಗೆ ಹೋಗ್ತಾನೆ. ದೇವಯೋಗದಿಂದ ದಾರಿ ತಪ್ಪಿ ದಿಕ್ಕು ತೋಚದಂತೆ ಒಂದು ಮರದ ಕೆಳಗೆ ವಿಶ್ರಾಂತಿ ಪಡೆಯತೊಡಗ್ತಾನೆ. ಸ್ವಲ್ಪ ಸಮಯದ ನಂತರ ಆ ಸ್ಥಳಕ್ಕೆ ಒಬ್ಬ ಮ್ಲೇಚ್ಛನು ಬರ್ತಾನೆ. ರಾಜನನ್ನು ಕಂಡು ಹೊಡೆದು ಕೊಲ್ಲಿ ಅಂತ ಹೇಳಿ ದೊಡ್ಡ ಧ್ವನಿಯಲ್ಲಿ ಉದ್ಗರಿಸ್ತಾನೆ. ಯಾಕಂದ್ರೆ ರಾಜನು ತನ್ನ ರಾಜ್ಯದಿಂದ ಮ್ಲೇಚ್ಛರನ್ನ ಹೊರಗೆ ಹಾಕಿರ್ತಾನೆ ಅನ್ನುವ ಸಿಟ್ಟು ಅವರನ್ನ ಕಾಡ್ತಾ ಇರತ್ತೆ. ಹಾಗಾಗಿ ಈ ರೀತಿಯಾಗಿ ಸಾಧಿಸಿ ಅವನನ್ನು ಹೊಡಿಲಿಕ್ಕೆ ಮುಂದಾಗ್ತಾರೆ. ಈ ರೀತಿಯಾಗಿ ಕೂಗಿಕೊಂಡು ಆ ರಾಜನ ಮೇಲೆ ಹಲ್ಲೆ ನಡೆಸುವಂತಹ ಸಂದರ್ಭದಲ್ಲಿ ರಾಜನಿಗೆ ಅವನಿಗೆ ಗಾಢವಾದ ನಿದ್ರೆ ಆವರಿಸಿ ಅವನಿಗೆ ಎಚ್ಚರವೇ ಆಗೋದಿಲ್ಲ. ಇಂತಹ ಸಮಯದಲ್ಲಿ ಅವನ ಮೇಲೆ ಖಡ್ಗಗಳ ಪ್ರಯೋಗ ಆಗ್ತಾ ಇದೆ ಅನ್ನೋ ಸಂದರ್ಭದಲ್ಲಿ ಅವನ ದೇಹದಿಂದ ಒಂದು ಶಕ್ತಿ ದೇವತೆ ಆವಿರ್ಭವಿಸಿ ಅವರ ವಿರುದ್ಧ ಯುದ್ಧವನ್ನು ಮಾಡಿ ಅವರೆಲ್ಲರನ್ನ ಸಂಹಾರ ಮಾಡ್ತಾಳೆ. ಅವಳು ಆ ಮ್ಲೇಚ್ಛರ ವಿರುದ್ಧ ಹೋರಾಟ ನಡೆಸ್ತಾಳೆ. ನೆಲ್ಲ ಕೊಂದು ಅವಳು ಮತ್ತೆ ಅವನ ದೇಹದಲ್ಲೇ ಲೀನವಾಗ್ತಾಳೆ. ಅವನಿಗೆ ಎಚ್ಚರವಾದಾಗ ಸುತ್ತಮುತ್ತ ನೋಡ್ತಾನೆ, ತುಂಬ ಜನ ಸತ್ತು ಬಿದ್ದಿರ್ತಾರೆ. ಇದನ್ನು ಕಂಡು ಆಶ್ಚರ್ಯವಾಗ್ತದೆ ಅವನಿಗೆ. ನನ್ನನ್ನು ಯಾರೋ ಕೊಲ್ಲಿಕ್ಕೆ ಬಂದಿದ್ರು, ಹಾಗಾದರೆ ನನ್ನನ್ನು ರಕ್ಷಣೆ ಮಾಡಿದವ್ರು ಯಾರು ಅಂತ ಹೇಳಿ ಅವನು ಪ್ರಶ್ನೆ ಮಾಡಿಕೊಂಡಾಗ ಅವನಿಗೆ ಆಕಾಶವಾಣಿ ಕೇಳಿಸುತ್ತೆ, ನಿನ್ನನ್ನು ರಕ್ಷಣೆ ಮಾಡೋರು ಮತ್ತಾರಿದ್ದಾರೆ, ವಿಷ್ಣುವಿನ ಪರಮ ಭಕ್ತನಾಗಿದೆಯಾ, ಹಾಗಾಗಿ ಆ ವಿಷ್ಣುವೇ ನಿನ್ನನ್ನು ರಕ್ಷಣೆ ಮಾಡಿದ್ದಾರೆ ಅಂತೇಳಿ ಆಕಾಶವಾಣಿ ಕೇಳಿಸುತ್ತೆ. ಅವನು ಕೃತಜ್ಞತಾ ಭಾವದಿಂದ ವಿಷ್ಣುವಿಗೆ ನಮಸ್ಕರಿಸಿ ತನ್ನ ರಾಜ್ಯದಲ್ಲಿ ಸಂಪತ್ಭರಿತವಾದ ಒಂದು ಆಡಳಿತವನ್ನು ನಡೆಸ್ತಾನೆ ಅನ್ನುವ ಕಥೆಯಾಗಿದೆ ಸ್ನೇಹಿತರೆ. ಶ್ರದ್ಧಾ ಭಕ್ತಿಯಿಂದ ಈ ಕಥೆಯನ್ನು ಕೇಳಿದರೂ ಸಾಕು, ಖಂಡಿತವಾಗಿಯೂ ಜೀವನದಲ್ಲಿರುವ ಪಾಪಗಳು ನಶಿಸ್ತವೆ. ಹಾಗೆ ನಾವು ಸಾವಿರ ಹಸುಗಳನ್ನು ದಾನ ಮಾಡಿದಷ್ಟು ಪುಣ್ಯ ಪ್ರಾಪ್ತಿ ಆಗತ್ತೆ ಸ್ನೇಹಿತರೆ. ನಂಬಿಕೆ ಇಟ್ಟರೆ ಎಲ್ಲವೂ ಸಾಧ್ಯ ಅಲ್ವಾ?
ಏಕಾದಶಿಯ ಕತೆ ಇದಾಗಿದೆ ಸ್ನೇಹಿತರೆ. ಹಾಗಾದರೆ ಸೋಮವಾರದ ದಿನ ಅಂದರೆ ನಾವು ಏಕಾದಶಿಯ ಆಚರಣೆಯನ್ನು ಮಾಡ್ತೀವಲ್ವ ಹತ್ತನೇ ತಾರೀಕು, ಸೋಮವಾರದ ದಿನ ಯಾವೆಲ್ಲ ಶುಭ ಮುಹೂರ್ತಗಳಿದ್ದಾವೆ ಅಂತೇಳಿ ಹೇಳ್ಬಿಡ್ತೀನಿ. ಸೋಮವಾರದ ಬೆಳಗ್ಗೆ ಪೂಜೆ ಸಮಯ ಐದು ಗಂಟೆ ಏಳು ನಿಮಿಷದಿಂದ ಆರು ಗಂಟೆ ನಲವತ್ತು ಮೂರು ನಿಮಿಷದವರೆಗೂ ಇರುತ್ತೆ. ಸಂಧ್ಯಾಕಾಲದ ಪೂಜೆ ಆರು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಏಳು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೆ ಇರುತ್ತೆ. ರಾಹುಕಾಲ ಬೆಳಗ್ಗೆ ಎಂಟು ಗಂಟೆ ಐದು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೆ ಇರುತ್ತೆ ಸೋಮವಾರ ಹತ್ತನೇ ತಾರೀಕು ಬೆಳಗ್ಗೆ. ಸೋಮವಾರ ಮಧ್ಯಾಹ್ನ ಅಭಿಜಿತ್ ಮುಹೂರ್ತ ಹನ್ನೆರಡು ಗಂಟೆ ಎಂಟು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೈದು ನಿಮಿಷದವರೆಗೆ ಇರುತ್ತೆ. ಮಧ್ಯಾಹ್ನ ವಿಜಯ ಮುಹೂರ್ತ ಕೂಡ ಇದೆ, ಅದು ಕೂಡ ಎರಡು ಗಂಟೆ ಮೂವತ್ತು ನಿಮಿಷದಿಂದ ಮೂರು ಗಂಟೆ ಹದಿನೇಳು ನಿಮಿಷದವರೆಗೂ ಇರುತ್ತೆ. ಸಂಜೆ ಅಮೃತ ಮುಹೂರ್ತ ಕೂಡ ಇದೆ, ಅದು ಕೂಡ ಅದು ಆರು ಗಂಟೆ ಹನ್ನೆರಡು ನಿಮಿಷದಿಂದ ಏಳು ಗಂಟೆ ಐವತ್ತೆರಡು ನಿಮಿಷದವರೆಗೂ ಇರುತ್ತೆ ಸ್ನೇಹಿತರೆ. ಈ ಸಮಯದಲ್ಲಿ ಭದ್ರಕಾಲದ ಯೋಗವೂ ಕೂಡ ಇರುತ್ತೆ. ಅದು ಭೂಮಿಯಲ್ಲಿ ವಾಸವಾಗ್ತಾ ಇರೋದ್ರಿಂದ ಈ ದಿನ ನಾವು ಯಾವುದೇ ರೀತಿ ಶುಭ ಕಾರ್ಯಗಳನ್ನು ಮಾಡಬಾರ್ದು ಸ್ನೇಹಿತರೆ. ಹಾಗೆ ಹನ್ನೊಂದನೇ ತಾರೀಕು ಮಂಗಳವಾರ ಬೆಳಗ್ಗೆ ಎಂಟು ಗಂಟೆ ಹದಿಮೂರು ನಿಮಿಷಕ್ಕೆ ಪಾರಾಯಣೆ, ಉಪವಾಸ ಎಲ್ಲವನ್ನ ಮುಗಿಸ್ಕೊಳ್ಬೇಕು ಸ್ನೇಹಿತರೆ. ಏಕಾದಶಿ ಆಚರಣೆ ಆಗಿರುತ್ತೆ. ಯಾರಿಗೆಲ್ಲ ಉಪವಾಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಖಂಡಿತವಾಗಿ ಅವರು ನೀರನ್ನು ಕುಡಿದು ಉಪವಾಸ ಮಾಡಿರಿ. ಮಾಡೋಕ್ಕಾಗಲ್ಲ ಅಂದರೆ ಹಾಲು, ಹಣ್ಣು ಹಾಗೆ ಶಾಬಕ್ಕಿಯ ಕಿಚಡಿಯನ್ನು ಮಾಡಿಕೊಂಡು ಸೇವಿಸಿ ಸ್ನೇಹಿತರೆ. ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಭಗವಂತ ನಾಮ ಸ್ಮರಣೆಯನ್ನು ಮಾಡಿ ಸ್ನೇಹಿತರೆ. ಈ ದಿನ ಯಾವುದೇ ಕಾರಣಕ್ಕೂ ತಾಮಸ ಆಹಾರನ ಸೇವನೆ ಮಾಡಬಾರ್ದು. ಮಾಂಸಾಹಾರಗಳನ್ನಾಗಲಿ, ಈರುಳ್ಳಿ ಬೆಳ್ಳುಳ್ಳಿಗಳನ್ನಾಗಲಿ ಸೇವನೆ ಮಾಡಬಾರ್ದು ಅನ್ನತ್ತೆ ಶಾಸ್ತ್ರ. ಯಾಕಂದರೆ ಇವುಗಳಲ್ಲಿ ತಾಮಸ ಪ್ರವೃತ್ತಿಯ ಗುಣ ಹೆಚ್ಚಾಗಿರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಾವು ಸಾತ್ವಿಕ ಆಹಾರಗಳನ್ನು ಸೇವನೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಎಂದಿನಂತೆ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ದಿವ್ಯ ಮಂತ್ರವನ್ನು ಪಠಣ ಮಾಡಿ. ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಈ ಮಂತ್ರ ಜಪವನ್ನು ಮಾಡಿ. ಅದರದ್ದೇ ಆದ ಫಲ ಖಂಡಿತವಾಗಿಯೂ ನಿಮಗೆ ಸಿಗುತ್ತೆ ಸ್ನೇಹಿತರೆ. ತುಳಸಿ ಪೂಜೆಯನ್ನು ಮರಿಬೇಡ್ರಿ. ತುಳಸಿಯ ಮುಂದೆ ಸಂಜೆ ಹೊತ್ತು ಎರಡು ತುಪ್ಪದ ದೀಪಗಳನ್ನು ಬೆಳಗಿಸ್ರಿ. ತುಪ್ಪದ ದೀಪ ಆಗಲಿಲ್ಲ ಅಂದರೆ ಕೊಬ್ಬರೆಣ್ಣೆ ದೀಪಗಳನ್ನಾದರೂ ಖಂಡಿತವಾಗಿಯೂ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡೋರು ಆವಾಗಲೂ ಕೂಡ ತುಳಸಿಯ ಮುಂದೆ ದೀಪವನ್ನು ಬೆಳಗಿಸಿ, ಸಂಜೆ ಕೂಡ ತುಳಸಿಯ ಮುಂದೆ ದೀಪವನ್ನು ಬೆಳಗಿಸ್ರಿ ಸ್ನೇಹಿತರೆ. ಏಕಾದಶಿಯ ದಿನ ಯಾವುದೇ ಕಾರಣಕ್ಕೂ ತುಳಸಿಯನ್ನು ಕೊಯ್ಬಾರ್ದು. ಶನಿವಾರದ ದಿನವೇ ನೀವು ತುಳಸಿಯನ್ನು ಕೊಯ್ದು ಪೂಜೆಗಾಗಿ ತಯಾರಿ ಮಾಡಿ ಎತ್ತಿಟ್ಕೊಳ್ಳಿ. ಕಾಯಿ ಸಿಕ್ಕರೆ, ನಲ್ಲಿಕಾಯಿ ಗಿಡ ಸಿಕ್ಕರೆ ಅದನ್ನು ಕೂಡ ತಂದಿಟ್ಕೊಂಡು ಅದನ್ನು ಕೂಡ ಪೂಜೆ ಮಾಡಿ ಸ್ನೇಹಿತರೆ. ನಂತರ ನಲ್ಲಿಕಾಯಿ ಪೂಜೆ ಮಾಡಿದ್ದು ಏನು ಮಾಡಬೇಕು, ನಲ್ಲಿಕಾಯಿ ಗಿಡದ ಎಲೆಯನ್ನು ಪೂಜೆ ಮಾಡಿರ್ತೀವಲ್ವ, ಅದನ್ನು ಏನು ಮಾಡಬೇಕು ಅಂದರೆ ಅದನ್ನು ತುಳಸಿಯ ಬುಡಕ್ಕೆ ಸಮರ್ಪಣೆ ಮಾಡಿಬಿಡಿ ಸ್ನೇಹಿತರೆ. ನಲ್ಲಿಕಾಯಿಯಿಂದ ಪದಾರ್ಥಗಳನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿರ್ತೀರಲ್ಲ, ಅದನ್ನು ನೀವು ನಿಮ್ಮ ಪರಿವಾರದವರೆಲ್ಲರೂ ಪ್ರಸಾದದ ರೂಪದಲ್ಲಿ ಸ್ವೀಕರಿಸಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಪೂಜಾ ಸಮಯವನ್ನು ಕೂಡ ತಿಳಿಸಿದ್ದೀನಿ, ಏಕಾದಶಿ ಪಾರಾಯಣದ ಸಮಯವನ್ನು ಕೂಡ ತಿಳಿಸಿದ್ದೀನಿ, ಹಾಗೆ ಕೆಲವು ಮುಹೂರ್ತಗಳನ್ನು ತಿಳಿಸಿದ್ದೀನಿ, ಏಕಾದಶಿಯ ಕಥೆಯನ್ನು ಕೂಡ ಸಂಕ್ಷಿಪ್ತವಾಗಿ ತಿಳಿಸಿದ್ದೀನಿ. ನನ್ನ ಕೈಲಾದಷ್ಟು ಮಟ್ಟಿಗೆ ಎಲ್ಲ ರೀತಿಯಲ್ಲೂ ನಿಮಗೆ ಪೂಜೆಗೆ ಅನುಕೂಲವಾಗುವ ರೀತಿಯಲ್ಲಿ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸರಳವಾಗಿಯೇ ಮಾಡಿಕೊಟ್ರೆ ಸ್ನೇಹಿತರೆ, ಏನು ಆಡಂಬರದಿಂದ ಅಷ್ಟು ಹೂವು ಇಷ್ಟೊಂದು ನೈವೇದ್ಯ ತಂದೆ ಪೂಜೆ ಮಾಡಬೇಕು ಅಂತ ಏನಿಲ್ಲ. ನಮ್ಮ ಕೈಲಾದ ಮಟ್ಟಿಗೆ ನಾವು ಭಗವಂತನ ಎದುರಿಗೆ ಎರಡು ದೀಪಗಳನ್ನು ಬೆಳಗಿಸಿ ಕೂಡ ನಾವು ಪ್ರಾರ್ಥನೆಯ ಮೂಲಕ ಪೂಜೆಯನ್ನು ಮುಗಿಸ್ಕೊಳ್ಬೋದು. ಹಾಗೆ ಮಾತ್ರ ನೈವೇದ್ಯ ಮಾಡಲಿಕ್ಕೆ ಏನೂ ಇಲ್ಲ ಅಂದರೆ ಒಂದು ಕಲ್ಲು ಸಕ್ಕರೆ, ಇಲ್ಲ ಮನೆಯಲ್ಲಿ ಬಳಸೋ ಸಕ್ಕರೆ ಆಗಿರ್ಬೋದು, ಇಲ್ಲ ಒಂದು ಲೋಟ ನೀರಿಗೆ, ಶುದ್ಧವಾದ ಒಂದು ಲೋಟದ ನೀರಿಗೆ ತುಳಸಿಯನ್ನು ಬೆರೆಸಿ ಅದನ್ನು ಕೂಡ ನೈವೇದ್ಯ ಮಾಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಶುದ್ಧ ಮನಸ್ಸಿನಿಂದ ನಾವು ಭಗವ ಈ ರೀತಿಯಾಗಿ ನಾವು ಶುದ್ಧ ಮನಸ್ಸಿನಿಂದ ಭಗವಂತನಿಗೆ ಸಮರ್ಪಣೆಯಾಗಿ ನಾವು ಈ ವ್ರತದ ಪಾಲನೆಯನ್ನು ಮಾಡಿದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ತನ್ನಿಂದ ತಾನೇ ಅದೃಷ್ಟದ ರೀತಿಯಲ್ಲಿ ಆವರಿಸುವಂತೆ ಆ ಭಗವಂತನ ಅನುಗ್ರಹ ಆಶೀರ್ವಾದ ನಮ್ಮ ನಿಮ್ಮೆಲ್ಲರಿಗೂ ಸಿಗುತ್ತೆ ಸ್ನೇಹಿತರೆ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನಂಬಿಕೆಯೊಂದಿಗೆ ಈ ಏಕಾದಶಿ ಆಚರಣೆಯನ್ನು ಯಾರೆಲ್ಲ ಮಾಡ್ಕೊಳ್ಳಿಕ್ಕೆ ಸಾಧ್ಯನೋ ಖಂಡಿತವಾಗಿ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋಕೆ ಆಗೋಲ್ಲ ಅಂದರೂ ಕೂಡ ಈ ದಿನಗಳಲ್ಲಿ ಮಾಂಸಾಹಾರವನ್ನು, ತಾಮಸ ಆಹಾರವನ್ನು ತ್ಯಜಿಸಿ ಬಿಡಿ ಸ್ನೇಹಿತರೆ. ಅಂದರೆ ನಮಗೆ ಕೆಲವೊಂದು ಸಾರಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಮನೇಲಿ ಒಪ್ಪೋದಿಲ್ಲ, ಏನಾದರೂ ಅನಿವಾರ್ಯ ಕಾರಣಗಳು ಇದ್ದೇ ಇರ್ತಾವಲ್ವ ಮನುಷ್ಯರು ಅಂದಮೇಲೆ. ಹಾಗಾಗಿ ನಮ್ಮ ಕೈಲಾದ ಸೇವೆ ಹಾಗಾಗಿ ನಮ್ಮ ಕೈಲಾದ ಸೇವೆಯನ್ನಾದರೂ ನಾವು ಮಾಡ್ಬೋದು ಅಲ್ವಾ. ಅದು ಅಲ್ಪ ಸೇವೆಯಾಗಿರ್ಬೋದು, ನಾವು ಅದನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿದರೆ ಖಂಡಿತವಾಗಿ ಅದಕ್ಕೂ ಕೂಡ ಆ ಭಗವಂತನ ಅನುಗ್ರಹ ಆಶೀರ್ವಾದ ನಮಗೆ ಸಿಗತ್ತೆ ಸ್ನೇಹಿತರೆ. ಈ ಈ ರೀತಿಯಾಗಿ ನಾವು ಒಂದು ಒಳ್ಳೆಯ ಸಕಾರಾತ್ಮಕ ಸಣ್ಣ ಸಣ್ಣ ಹೆಜ್ಜೆಗಳನ್ನು ಇಡ್ತಾ ಬಂದರೆ ಪರಿಪೂರ್ಣವಾಗಿ ಆ ಭಗವಂತ ನಮ್ಮಿಂದ ಒಂದು ಒಳ್ಳೆಯ ಸೇವೆಯನ್ನು ಖಂಡಿತವಾಗಿಯೂ ಮಾಡಿಸ್ಕೊಳ್ತಾರೆ. ಹಾಗೆ ಹಾಗೆ ಒಳ್ಳೆಯ ಜೀವನವನ್ನು ನಮಗೆ ಖಂಡಿತವಾಗಿಯೂ ಕರುಣಿಸ್ತಾರೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.